ಮೊನ್ನೆ ಒಟ್ಲು ಬಿಟ್ಟು ನಾಟಿ ಮಾಡಿದ್ವಿ ಇವತ್ತು ಕೊಯ್ಲು ಕೊಯ್ತಾ ಇದ್ದೀವಿ ಹೇಳಕ್ ಹೋದ್ರೆ ನಿಜವಾಗ್ ನಮ್ ತಾಯಿಯವರ ಆಶೀರ್ವಾದ ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಬೆಳೆದ್ ನಿಂತಿದೆ ಡಾಕ್ಟರ್ ಎಂ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಅಂತ ಹೇಳ್ತಾ ಇರ್ ನಮ್ಮಮ್ಮ ಅದೇ ಈ ಭೂಮಿ ತಾಯಿ ಮಹಿಮೆ ಡಾಕ್ಟರ್ ಎಂ ಲೀಲಾವತಿ ಅವ್ರ ಮಹಿಮೆ ಭೂಮಿ ತೂಕದ ವ್ಯಕ್ತಿ ಅಂತಂತ ಹೇಳ್ತಾರಲ್ಲ ನಾನಲ್ಲ ಅದ ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ ಉದವ್ರ ಅದೇನ್ ಏನ್ ಭಗವಂತನಿಗೆ ಗೊತ್ತು ನೋಡ್ರಿ ಕಷ್ಟಪಟ್ಟು ಮಾಡೋದೇ ಕೆಲಸ ಬೇರೆ ಗುಡಿಸ್ ತಗೊಳ್ರಿ ಅಂತ ಹೇಳ್ತೇವೆ ಒಣಗ್ಸೋದು ನಾವ್ ಹೇಳ್ತೀವಿ ಅದನ್ನ ಅದನ್ನೂ ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ ಗೊತ್ತಾಗತ್ತೆ ಆಕ್ರೆ ನಾವು ಬಿಡ್ಬಾರ್ದು ಯಾವತ್ತು ಮಳೆ ಬಂದಿರತ್ತೆ ಭತ್ತ ಪೈರ್ ಮಲಗಿ ಅಂತ ಸಮಯದಲ್ಲಿ ಹಿಂಗೆ ಬಿದ್ದೋಗಿರತ್ತೆ ಈ ಬಿದ್ದೋಗಿರೋದನ್ನ ಕೂಡ ನಾವು ವೇಸ್ಟ್ ಮಾಡಬಾರ್ದು ಇದನ್ನ ಗುಡಿಸ್ಕೊಂಡು ಕ್ಲೀನ್ ಆಗಿ ಗುಡ್ಡೆ ಹಾಕೊಂಡು ಮನೆಗೆ ಸೇರ್ಕೊಳ್ಳೋದು ನೋಡ್ಬೇಕು ಇನ್ನ ಬಂದಷ್ಟು ಬರ್ಲಿ ಅದು ಬಿಡಬಾರ್ದು ಇದ್ ಪಾಠ ಏನ್ಮಲ್ ನಮ್ಗೆ